ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನೆಲ್ಗೆ ನಾನು ಕುಶಲ್. ಎಲ್ಲರೂ ಹೇಗಿದ್ದೀರಾ? ಇನ್ನೇನು ಆಷಾಢ ಮಾಸ ಬರ್ತಿರೋದ್ರಿಂದ ದೇವ್ರ ಸಾಮಾನೆಲ್ಲ ನಾವು ತೊಳ್ಕೊಬೇಕು. ಅದರಿಂದ ನಾನು ಹಳೆ ಮೆಥಡ್ನೇ ಫಾಲೋ ಮಾಡ್ತಾಯಿದ್ದೀನಿ. ಅಂದರೆ ಹುಣ್ಸೆಹಣ್ಣಿಂದ ತೊಳೆಯುವಂಥದ್ದು. ಹುಣ್ಸೆಹಣ್ಣ ನೀರಲ್ಲಿ ಕಲಸಿ ಅದರೊಳಗೆ ದೇವ್ರ ಸಾಮಾನೆಲ್ಲ ಹಾಕಿ ಒಂದು ಎರಡು ಅವರ್ ಬಿಟ್ಬಿಡೋದು. ಅದಾದಮೇಲೆ ನಾನು ಮಾಮೂಲಿ ಸಬೀನದಿಂದ ಅದನ್ನು ತೊಳ್ಕೊಳ್ತೀನಿ. ನನಗೆ ಇದೇ ಸುಲಭ ಅಂತ ಅನಿಸುತ್ತೆ. ಈಗೆಲ್ಲ ತುಂಬ ಒಂದೊಂದು ರೀತಿ ಪೀತಾಂಬರಿ ಎಲ್ಲ ಹಾಕಿ ತೊಳೆಯೋದೆಲ್ಲ ಮಾಡ್ತಾರೆ, ಅಡುಗೆ ಸೋಡಾ ಅದೆಲ್ಲ ಬಳಸ್ತಾರೆ. ಆದರೆ ನನಗೆ ಇದೇ ಉತ್ತಮ. ಇಷ್ಟೊಂದು ದೇವ್ರ ಸಾಮಾನು ಇರೋದರಿಂದ ನಾನು ಎಲ್ಲ ಹೀಗೆ ಮಾಡೋದು. ಎಷ್ಟೊಂದು ಜನ ಕೇಳ್ತಿರ್ತಾರೆ, ಅಷ್ಟೊಂದು ದೇವ್ರ ಸಾಮಾನುಗಳನ್ನ ಹೇಗೆ ತೊಳ್ಕೊಳ್ತೀರಾ ಅಂತ. ಇದೇ ಮೆಥಡನ್ನ ನಾನು ಫಾಲೋ ಮಾಡಿಕೊಂಡು ಎಲ್ಲ ದೇವ್ರ ಸಾಮಾನನ್ನ ಶುಚಿಗೊಳಿಸ್ಕೊಳ್ಳೋದು. ನಿಮಗೂ ಇದೇ ಸುಲಭ ಅನಿಸಿದ್ರೆ ಇದನ್ನೇ ಫಾಲೋ ಮಾಡಿ. ನನಗೇನೋ ಇದು ಲಾಂಗ್ ಲಾಸ್ಟಿಂಗ್ ಅನಿಸುತ್ತೆ. ಲಾಂಗ್ ಲಾಸ್ಟಿಂಗ್ ಅಂತ ಅಂದರೆ ತುಂಬ ದಿನ ತೊಳೆದಂಗೆ ಇರುತ್ತೆ, ಅಷ್ಟು ಬೇಗ ಹಾಳಾಗೋದಿಲ್ಲ, ಬೇಗ ಕಪ್ಪಾಗೋದಾಗಲಿ ಏನೂ ಆಗೋದಿಲ್ಲ. ಹಳೆ ಮೆಥಡೇ ಗುಡ್ ಮೆಥಡ್ ಅಂತ ನನಗನ್ಸುತ್ತೆ. ತುಂಬ ದೇವ್ರ ಸಾಮಾನು ಇದ್ದರೆ ನನಗೆ ಅಮ್ಮನೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಈ ಮಿಕ್ಕಿದ ಟೈಮಲ್ಲೆಲ್ಲ ನಾನೊಂದು ಸ್ವಲ್ಪನೇ ಸ್ವಲ್ಪ ಇದ್ದಾಗ ನಾನೇ ತೊಳ್ಕೊಳ್ತೀನಿ. ಈಗ ತುಂಬ ಇರೋದ್ರಿಂದ ನಾನೊಂದು ಸ್ವಲ್ಪ, ಅಮ್ಮ ಒಂದು ಸ್ವಲ್ಪ ತೊಳ್ಕೊಂಡ್ವಿ. ಈ ಸಬೀನ ಎಲ್ಲ ಹಾಕಿ ಇವಾಗ ತೊಳ್ಕೊಳ್ತಾ ಇದ್ದಾರೆ. ಇವಾಗೆಲ್ಲ ತೊಳೆದಿರೋ ಪಾತ್ರೆ ಈ ರೀತಿ ಬೆಳ್ಳಗಾಗಿದೆ. ಈ ಹಿತ್ತಾಳೆ ಪಾತ್ರೆ ನೋಡೋಕ್ಕೆ ಚೆಂದ ಈ ಥರ ಎಲ್ಲ ತೊಳೆದಾದ್ಮೇಲೆ. ಅದಾದಮೇಲೆ ನಾನು ಸ್ವಲ್ಪ ಧೂಳೆಲ್ಲ ಹೊಡ್ಕೊಂಡೆ ಮನೆಯಲ್ಲಿ. ಯಾಕಂದರೆ ಆಷಾಢ ಲಕ್ಷ್ಮಿ ಪೂಜೆ ಬರ್ತಾ ಇರೋದ್ರಿಂದ ಲಕ್ಷ್ಮಿ ಬರಬೇಕಂದ್ರೆ ನಾವು ಧೂಳೆಲ್ಲ ಹೊಡೆದು ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆ ಈ ದೀಪವಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ದೀಪವಲ್ಲಿ ತುಂಬ ವಿಶೇಷ, ಪ್ರತಿಯೊಬ್ಬರ ಮನೇಲಿ ಇರಬೇಕು ಅಂತ ಹೇಳ್ತಾರೆ. ಯಾಕಂದರೆ ಈ ದೀಪವಲ್ಲಿ ಯಾವ ಮನೇಲಿರುತ್ತೋ ಅವ್ರ ಮನೆಗೆ ದರಿದ್ರ ಬರೋದಿಲ್ಲ ಅಂತ ಹೇಳ್ತಾರೆ. ನೀವೆಲ್ಲ ಸುಮಾರು ಸುಮಾರು ದೇವಸ್ಥಾನಗಳಲ್ಲಿ ನೋಡಿರ್ಬೋದು. ಈ ದೇವಸ್ಥಾನದ ಹತ್ರ ಈ ಒಂದು ಹುಡುಗಿರು ಈ ಥರ ದೀಪ ಇಟ್ಕೊಂಡಿರೋದು, ಹೂ ಬಿಟ್ಟು ಇಟ್ಕೊಂಡಿರೋದು, ಆಮೇಲೆ ಬಾಗ್ಲ ಹತ್ರ ಈ ಒಂದು ಹುಡುಗಿರನ್ನ ಕೆತ್ತನೆ ಮಾಡಿರ್ತಾರೆ. ಯಾಕೆಂದರೆ ಆ ದೀಪವಲ್ಲಿ ಇದ್ದಲ್ಲಿ ದರಿದ್ರ ಬರೋದಿಲ್ಲ ಅಂತ ಹೇಳ್ತಾರೆ. ನಾನು ದೇವರ ಅಕ್ಕಪಕ್ಕ ಸದಾ ಈ ಒಂದು ದೀಪವಲ್ಲಿನ ಇಟ್ಟು ದೀಪ ಹಚ್ತೀನಿ. ಇದಕ್ಕೆ ಪುಟ್ಟದಾಗಿ ಸೀರೆ ಉಡ್ಸ್ಕೊಳ್ತೀನಿ. ಯಾವಾಗಲೂ ಒಂದೊಂದು ಸತಿ ಒಂದೊಂದು ಥರ ಉಡ್ಸ್ಕೊಳ್ತಿರ್ತೀನಿ. ಈ ಸತಿ ನಾನು ಮಡಿ ಸೀರೆ ಅಂತ ಈ ಒಂದು ಅಯ್ಯಂಗಾರು ಅಯ್ಯರ್ಸು ಉಟ್ಕೊಳ್ಳುವಂತಹ ಸೀರೆನ ಉಡಿಸ್ತಾ ಇದ್ದೀನಿ. ಅದು ಹೇಗೆ ಉಡಿಸ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ನಾನು ಆಗಲೇ ಹೇಳ್ದಂಗೆ ಮನೆಯೆಲ್ಲ ಧೂಳನ್ನು ಹೊಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳು ಎಲ್ಲ ಮಾಡಬೇಕಾದಾಗ ಸಾಮಾನ್ಯವಾಗಿ ಎಲ್ಲರೂ ಧೂಳನ್ನು ಸ್ವಚ್ಛ ಮಾಡ್ಕೊಳ್ತಾರೆ. ನಾನು ಕೆಲವ್ರ ಮನೇಲಿ ನೋಡಿದ್ದೀನಿ, ಹಾಗೇ ಇರುತ್ತೆ, ಆದರೆ ಪೂಜೆ ಎಲ್ಲ ಮಾಡ್ತಾರೆ. ಅದು ತುಂಬ ತಪ್ಪು. ಯಾಕಂದರೆ ಧೂಳು ಎಲ್ಲಿ ಕಟ್ಟಿರುತ್ತೋ ಅಲ್ಲಿ ಕಾಳಿ ನಿವಾಸ ಆಗಿರುತ್ತಾಳೆ ಅಂತ ಹೇಳ್ತಾರೆ. ಅಂದರೆ ದೇವತಾ ಸಾನ್ನಿಧ್ಯ ಇರೋ ಕಡೆಯಲ್ಲೇ ಧೂಳು ಕಟ್ಟೋದು. ಆದರೆ ನಾವು ಧೂಳನ್ನು ತೆಗೆದಾಗಲೇ ಲಕ್ಷ್ಮಿಯಲ್ಲಿ ನಿವಾಸ ಆಗೋದು.
ತುಂಬ ಮುಖ್ಯವಾದ ಕೆಲಸ, ನಾವು ಎಲ್ಲೆಲ್ಲಿ ಧೂಳಿದೆಯೋ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಬೇಕು. ತುಂಬ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ನಾವು ದೇವ್ರ ಮನೇಲಾದರೂ ಧೂಳನ್ನು ಕ್ಲೀನ್ ಮಾಡಿಕೊಂಡು ದೇವರನ್ನು ಇಟ್ಟು ಪೂಜೆ ಮಾಡ್ಕೊಬೇಕು. ಆದಷ್ಟು ಸ್ವಚ್ಛ ಎಷ್ಟು ಇರುತ್ತೋ ಭಗವಂತ ಅಲ್ಲಿ ನೆಲೆಸಿರ್ತಾನೆ ಅಂತ ಹೇಳ್ತಾರೆ. ಈ ರೀತಿ ಈ ದೀಪಾವಳಿಗೆ ಸೀರೆ ಎಲ್ಲ ಉಡಿಸಿ ದೇವ್ರ ಪಕ್ಕ ನಿಲ್ಲಿಸಿ ನಾವು ದೀಪ ಹಚ್ಚಿದಾಗ ಅದನ್ನು ನೋಡೋಕೆ ಒಂದು ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಒಂದು ಮಡಿ ಸೀರೆಯಲ್ಲಿ. ಎರಡಕ್ಕೂ ನಾನು ಒಂದು ಕಡೆ ಬಲಗಡೆ ನೆರಿಗೆ, ಒಂದು ಕಡೆ ಎಡಗಡೆ ನೆರಿಗೆ ಬರೋ ಥರ ಉಡ್ಸಿದ್ದೀನಿ. ಹಾಗೆ ಇನ್ನು ಕಣ್ಣು, ಮೂ ಮೂಗುಗೆ ಮೂಗುಬೊಟ್ಟು, ಆಮೇಲೆ ಹಣೆಗೆ ಬೊಟ್ಟು ಎಲ್ಲ ಇಡಬೇಕು. ಅದನ್ನೆಲ್ಲ ಆಮೇಲೆ ನಾನು ಇಟ್ಕೊಳ್ತೀನಿ. ಈಗ ನಾನು ಅಮ್ಮನ ಕೈಯಲ್ಲಿ ಈ ರೀತಿ ದೇವರಿಗೆ ಸೀರೆಗಳನ್ನು ಹೊಲಿಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ವೋ, ನಮ್ಮ ಮನೆಯಲ್ಲಿ ದೇವಿ ಮೂರ್ತಿ ಇರೋದರಿಂದ ಆ ದೇವಿ ಮೂರ್ತಿಗೆ ನಾನು ಮಾರ್ಕೆಟಲ್ಲಿ ಸಿಗುವಂಥ ಯಾವುದು ಈ ಬಟ್ಟೆಗಳನ್ನೆಲ್ಲ ಲಂಗ ಥರ ಎಲ್ಲ ಹೊಲಿದಿರ್ತಾರಲ್ಲ ದೇವರಿಗೆ ಅಂತ ಅಂದ್ಬಿಟ್ಟು, ಅದನ್ನೆಲ್ಲ ನಾನು ತೊಗೊಂಡು ಬಂದು ಉಡ್ಸ್ಕೊಳ್ಳಲ್ಲ. ಈ ರೀತಿಯಾದಂಥ ಬ್ಲೌಸ್ ಪೀಸಿಗೆ ನಾನು ಬಾರ್ಡ್ರು ಅಂದರೆ ಈ ಟೈಲರ್ ಅಂಗಡೀಲಿ ಎಕ್ಸ್ಟ್ರಾ ಬಾರ್ಡ್ರಸ್ನ ನಾನು ಈಸ್ಕೊಂಡು ಬರ್ತೀನಿ. ಈಸ್ಕೊಂಡು ಬಂದು ನಾನೇ ಅದಕ್ಕೆ ತಕ್ಕಂಥ ಒಂದು ಬ್ಲೌಸ್ ಪೀಸ್ಗೆ ಮ್ಯಾಚ್ ಮಾಡಿ ಅದನ್ನು ಈ ರೀತಿ ಮನೆಯಲ್ಲಿ ಹೊಲ್ಕೊಳ್ತೀನಿ. ಹೊಲ್ಕೊಂಡು ನಾನು ದೇವ್ರಿಗೆ ಉಡ್ಸ್ಕೊಳ್ಳೋದು. ನಮ್ಮ ಮನೇಲಿ ಇವಾಗ ದೇವ್ರ ಮನೆಗೆ ಸ್ವಚ್ಛ ಮಾಡ್ಕೊಳ್ಳೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಅರಿಶಿನದ ಪುಡಿ, ಪಚ್ಚ ಕರ್ಪೂರ ಹಾಕ್ಕೊಳ್ಬೇಕು. ಪಚ್ಚ ಕರ್ಪೂರ ಇಲ್ಲದಿದ್ದರೆ ನೀವು ಮಾಮೂಲಿ ಕರ್ಪೂರ ಹಾಕ್ಕೋಬೋದು, ಆದರೆ ಪಚ್ಚ ಕರ್ಪೂರ ಹಾಕ್ಕೊಳ್ಳೋದು ತುಂಬ ಉತ್ತಮ. ಇಲ್ಲಿ ಜಾಸ್ತಿ ಇದೆ, ನಾನು ಸ್ವಲ್ಪ ಮಟ್ಟಕ್ಕೆ ಉಪಯೋಗಿಸ್ಕೊಳ್ತೀನಿ. ಈ ರೀತಿಯಾಗಿ ನಾವು ಹಾಕಿ ದೇವ್ರ ಮನೆ ಒರೆಸ್ಕೊಳ್ಳೋದಿರ್ಬೋದು ಅಥವಾ ನಮ್ಮ ಮನೇನೂ ಒರೆಸ್ಕೊಬೋದು. ಯಾಕಂದರೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ, ನೆಗೆಟಿವಿಟಿ ಹೋಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಮಂಗಳ ದ್ರವ್ಯಗಳನ್ನೆಲ್ಲ ಹಾಕ್ಕೊಂಡು ನಾವು ಮನೆಯನ್ನು, ದೇವ್ರ ಮನೆಯನ್ನು ಒರೆಸ್ಕೊಳ್ಬೇಕು. ಹಾಗೆ ನಿಮಗೆ ಮಾರ್ಕೆಟಲ್ಲಿ ಈ ಥರ ಜವ್ವಾತ್ ಪೌಡ್ರು, ಜವೆ ಪೌಡರ್ ಅಂತಲೂ ಹೇಳ್ತಾರೆ, ಆ ಪೌಡ್ರು ಸಿಗತ್ತೆ. ಅದನ್ನು ಸ್ವಲ್ಪ ಮಟ್ಟಕ್ಕೆ ಬೆರೆಸಬೇಕು. ತುಂಬ ಒಂದು ಪರಿಮಳಯುಕ್ತವಾಗಿರುತ್ತಿದು. ಹಾಗೆ ಇದನ್ನು ಬೆಳೆಸ್ ಬ ಬಳಸೋದ್ರಿಂದ ತುಂಬ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಹಾಗೆ ದೇವರಿಗೆ ತುಂಬ ಇಷ್ಟ ಜವೆ ಪೌಡರ್ ಅಂತ ಹೇಳ್ತಾರೆ. ಹಾಗೆ ಈ ಪನ್ನೀರನ್ನು ಸ್ವಲ್ಪ ಬಳಸ್ಕೊಂಡಿದ್ದೀನಿ. ಹಾಗೆ ಗಂಜಲ, ನಾಟಿ ಹಸುವಿನ ಗಂಜಲ ನಾನು ತರಿಸ್ಕೊಂಡು ಆ ಒಂದು ಗಂಜಲಕ್ಕೆ ಕರ್ಪೂರ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ತುಂಬ ತಿಂಗಳುಗಳು ನೀವು ಉಪಯೋಗಿಸ್ಕೊಬೋದು. ಹಾಗೆ ಈ ರೀತಿಯಾದಂಥ ಒಂದು ಬಟ್ಟೆಯಲ್ಲಿ ನಾನು ದೇವ್ರ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ನಾವು ನಾವಿರುವಂಥ ಮನೆಯಲ್ಲಿ ದೇವ್ರ ಮನೆ ಇಲ್ಲದೇ ಇರೋ ಕಾರಣದಿಂದ ಈ ಒಂದು ದೇವ್ರ ಬಾಕ್ಸ್ ಅಂತ ಏನು ಹೇಳ್ತೀವೋ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ದೇವ್ರ ವಿಗ್ರಹಗಳಿಗೆಲ್ಲ ಬೊಟ್ಟಿಟ್ಕೊಳ್ಳೋಕ್ಕೆಲ್ಲ ನಾನು ಗಂಧ, ಅರಿಶಿನ ಮತ್ತು ಜವೆ ಪೌಡರನ್ನು ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದು ನಾವು ಪ್ರತಿನಿತ್ಯ ಕಳಸ ಇಡುವಂಥ ಒಂದು ಬೆಳ್ಳಿ ಪ್ಲೇಟ್. ಈ ಬೆಳ್ಳಿ ಪ್ಲೇಟಲ್ಲಿ ಹಾಗೆ ಕಳಸ ಇಡೋದಕ್ಕಿಂತ ನಾನು ಈ ರೀತಿ ಚಕ್ರದ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಕಳಸ ಇಡ್ತೀನಿ. ಆದಷ್ಟು ಈ ಅಕ್ಕಿ ಹಾಕಿ ಎಲ್ಲ ಕೆಲವರು ಕಳಸ ಇಡ್ತಾರೆ, ಅದು ಅವ್ರವ್ರ ಮನೆ ಪದ್ಧತಿ ಏನಿದೆಯೋ ಅದನ್ನು ಇಟ್ಕೋಬೋದು. ಆದರೆ ಅಕ್ಕಿ ಎಲ್ಲ ಹಾಕಿ ಅದೆಲ್ಲ ಒಂಥರ ಹಸ್ರು ಹಸ್ರಾಗಿ ಬಣ್ಣ ಬಿಟ್ಟು ಆಮೇಲೆ ತುಂಬ ದಿನ ಆಗಿ ಎತ್ತಿಲ್ಲ ಅಂದರೆ ಹುಳ ಬಂದು ಇಲ್ಲ ಇನ್ನೇನೋ ಗೂಡು ಕಟ್ಟಿ ಆ ಥರ ಎಲ್ಲ ಆಗೋದ್ಕಿಂತ ನಾವು ಒಂದು ಪ್ಲೇಟ್ ಮೇಲೆ ಈ ರೀತಿಯಾಗಿ ಗಂಧದಲ್ಲಿ ಅರ್ಶಿಣದಲ್ಲಿ ಈ ಥರ ರಂಗೋಲಿಯನ್ನು ಬಿಟ್ಕೊಂಡು ನಾವು ಈ ರೀತಿ ಇದ್ರ ಮೇಲೇ ಕಳಸ ಇಟ್ಟರೆ ಏನು ಒಂದು ಗಲೀಜು ಆಗೋದಿಲ್ಲ. ಗಲೀಜಾಗದೇ ಇದ್ದರೆ ಯಾವ ದೋಷವೂ ಬರೋದಿಲ್ಲ, ಮತ್ತು ಚೆನ್ನಾಗೂ ಇರುತ್ತೆ. ತುಂಬ ದಿನ ಆದರೂ ಏನೂ ಆಗೋದಿಲ್ಲ. ಇದು ನಾನು ಯಾವಾಗಲೂ ನಾನು ಯಾವ ಅಕ್ಕಿ ಗಿಕ್ಕಿ ಎಲ್ಲ ಹಾಕಿ ಇಡೋದಿಲ್ಲ, ಹೀಗೆ ನಾನು ಮಾಡಿ ಇಡೋದು. ಇದ್ರ ಮಧ್ಯೆ ಒಂದು ಕುಂಕುಮವನ್ನು ಹಚ್ತೀನಿ. ಇದು ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ಯಾಕಂದರೆ ಗಂಧ, ಅರಿಶಿನ ಮತ್ತು ಜವೆ ಪೌಡರ್ ಹಾಕಿ ಒಂದು ಪೀಠ ಅಂದರೆ ಒಂದು ತಟ್ಟೆಯ ಮೇಲೆ ನಾವು ಈ ರೀತಿಯಾದಂಥ ಒಂದು ರಂಗೋಲಿ ಬಿಟ್ಟು ಕೂಡಿಸೋದ್ರಿಂದ ಕಳಸನ ತುಂಬ ಒಳ್ಳೆಯದು. Navu Namma ಮನೆಯಲ್ಲಿ ಬಳಸುವಂಥ ಕಳಸ ಇದು. ಈ ಕಳಸಕ್ಕೂ ಕೂಡ ನಾನು ಉದ್ದ ತಿಲಕ ಇಟ್ಟು ಕುಂಕುಮ ಹಚ್ಕೊಳ್ತೀನಿ. ಅವರವ್ರ ಮನೆ ಪದ್ಧತಿ ಹೇಗಿದೆಯೋ ಅದನ್ನು ನೀವು ಹಚ್ಕೊಳ್ಳಿ. ನಾನು ಇಡುವಂಥದ್ದು ಹೀಗೆ, ಯಾಕಂದರೆ ನಮ್ಮನೆ ಕಳಸಕ್ಕೆ ನಾನು ಉದ್ದ ಕುಂಕುಮನೇ ಹಿಕ್ಕಿ ಕಳಸ ಇಡೋದು. ಕಳಸ ಏನಕ್ಕೆ ಇಡ್ತೀವಿ ಅಂದರೆ ಮನೆಯ ಹೆಣ್ಣಿನ ಪ್ರತಿನಿಧಿ ಕಳಸ ಆಗಿರುತ್ತೆ, ಮತ್ತು ಮನೆಯ ಹೆಣ್ಣು ದೇವರ ಒಂದು ಪ್ರತಿನಿಧಿ ಆಗಿರುತ್ತೆ. ನಮ್ಮ ಮನೆಯ ಹೆಣ್ಣು ದೇವರು ಏನಿದೆಯೋ ಅದರ ರೂಪವಾಗಿ ನಾವು ಕಳಸ ಇಟ್ಟು ಪೂಜೆ ಮಾಡೋದು. ಮತ್ತು ಇದು ಒಣಗಿದ್ರೆ ನಮ್ಮ ಮನೇಲಿರುವಂಥ ಹೆಣ್ಣು ಮಕ್ಕಳು ಕೂಡ ಹುಷಾರು ತಪ್ಪೋದು ಎಲ್ಲ ಹಾಕ್ತಾರೆ. ಆದಷ್ಟು ಅದು ಒಣಗದೇ ಇರೋ ಹಂಗೆ ನೋಡ್ಕೊಳ್ಳಿ. ಹಾಗೆ ನಾವು ಕಳಸಕ್ಕೆ ರೆಡಿ ಮಾಡ್ಕೊಂಡಿರೋ ಪ್ಲೇಟನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಎರಡು ರೇಖೆ ಹಾಕಿದ್ದೀನಲ್ಲ, ಅಂದರೆ ಬಾರ್ಡರ್ ಅಂತ, ಅದು ತುಂಬ ಮುಖ್ಯ. ಯಾಕಂದರೆ ಅದನ್ನು ಹಾಕಲೇಬೇಕು. ಲಕ್ಷ್ಮಿ ಆ ಒಂದು ಗೆರೆಯನ್ನು ದಾಟಿ ಹೋಗಬಾರ್ದು ಅಂತ ನೋಡಿ ಕುಂಕುಮವನ್ನು ಹಚ್ಕೊಂಡಿದ್ದೀನಿ, ಉದ್ದ ಕುಂಕುಮ. ಇದು ನೋಡಿ ಪದ್ಮದ ರಂಗೋಲಿಯನ್ನು ಹಾಕ್ಕೊಂಡು ಆಷಾಢ ಲಕ್ಷ್ಮಿ ಕೂರ್ಸೋಕೆ ಈ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಅದರ ಸುತ್ತು ಎಲ್ಲ ದಳದಲ್ಲೂ ಶ್ರೀಂ ಅಂತ ಮಂತ್ರ, ಅಂದರೆ ಮೂಲ ಮಂತ್ರ, ಲಕ್ಷ್ಮಿಯ ಮೂಲ ಮಂತ್ರವನ್ನು ಬರೆದು ಅದನ್ನು ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಇದು ಲಕ್ಷ್ಮಿ ವಿಗ್ರಹ ನಿಮಗೆ ತೋರಿಸ್ತೆ. ಇದನ್ನು ನಾನು ಈ ಒಂದು ಸೇರು, ಅಂದರೆ ಕುಬೇರನ ಸೇರು ಅಂತ ಕರೀತಾರೆ ಇದರಲ್ಲಿ. ಇದಕ್ಕೆ ನಾಮ ಶಂಖ ಚಕ್ರ ಇರುತ್ತೆ. ಈ ಬೆಳ್ಳಿಯ ಕುಬೇರನ ಸೇರಲ್ಲಿ ನಾನು ಆರು ಲವಂಗ ಆರು ಏಲಕ್ಕಿಯನ್ನು ಜೋಡಿಸ್ಕೊಂಡು ಮಧ್ಯದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿ ಆ ಒಂದು ಮಣೆ ತೋರಿಸ್ತಾ ಇದ್ದೀನಲ್ವ, ಈ ಮಣೆಯ ಮೇಲೆ ಈ ರೀತಿಯಾಗಿ ಇಟ್ಕೊಂಡು ಲಕ್ಷ್ಮಿಯನ್ನು ಕೂಡಿಸ್ಕೊಳ್ತೀನಿ. ಯಾಕಂದರೆ ನಮ್ಮ ಮನೇಲಿ ತುಂಬ ಚಿಕ್ಕ ಜಾಗ ಆಗಿರೋದ್ರಿಂದ, ಅಂದರೆ ದೇವರ ಮನೆ ಇಲ್ಲದೆ ಇರೋದ್ರಿಂದ ನಾನು ಇರೋ ಜಾಗದಲ್ಲಿ ಸಣ್ಣದಾಗಿ ಲಕ್ಷ್ಮಿಯನ್ನು ಕೂಡಿಸ್ಕೊಳ್ತೀನಿ. ಆಷಾಢ ಮಾಸದಲ್ಲಿ ಈ ಲಕ್ಷ್ಮೀ ಪೂಜೆ ಇದೆಯಲ್ಲ, ತುಂಬ ಮುಖ್ಯ. ಯಾರು ಲಕ್ಷ್ಮೀ ಆರಾಧನೆ ಮಾಡ್ತಾರೋ ಅವ್ರಿಗೆ ಅಷ್ಟೈಶ್ವರ್ಯಗಳನ್ನು ಲಭ್ಯ ಮಾಡ್ತಾಳೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾನು ಲಕ್ಷ್ಮಿಯನ್ನು ಕೂಡಿಸ್ಕೊಂಡು ದೇವ್ರ ಮನೇಲಿ ಇಟ್ಕೊಳ್ತೀನಿ. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಗೆಜ್ಜೆ ವಸ್ತ್ರ ಅನ್ನೋದು ತುಂಬ ಮುಖ್ಯ. ನಾನು ಯೂಶಲಿ ಗೆಜ್ಜೆ ವಸ್ತ್ರನ ನಾನು ಹೊರಗಡೆ ಯಾವತ್ತೂ ತರೋದಿಲ್ಲ. ನನ್ನ ಮನೇಲೇ ಈ ರೀತಿ ಗೆಜ್ಜೆ ವಸ್ತ್ರವನ್ನು ಮಾಡ್ಕೊಳ್ತೀನಿ. ತುಂಬ ಸುಲಭ. ನಾನು ಒಮ್ಮೆ ತೋರಿಸ್ತೀನಿ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ಎಲ್ಲ. ಆ ವಿಡಿಯೋನೂ ಹಾಕ್ತೀನಿ ಕೂಡ. ಈ ರೀತಿ ಹಾಲು ನೀರನ್ನ ಬೆರೆಸ್ಕೊಂಡು ಗೆಜ್ಜೆನ ಮಾಡ್ಕೊಳ್ತಾ ಹೋಗಬೇಕು. ಗೆಜ್ಜೆ ವಸ್ತ್ರ ಏನು ಅನ್ನೋದನ್ನು ನಾನು ಯೂಟ್ಯೂಬ್ ಚಾನಲ್ನಲ್ಲಿ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳಿದ್ದೀನಿ, ನೀವು ಒಂದು ಸತಿ ಹೋಗಿ ನೋಡಿ. ಹಾಗೆ ನಾವು ಮಾಡಿರುವಂಥ ಗೆಜ್ಜೆ ವಸ್ತ್ರವನ್ನು ದೇವ್ರಿಗೆ ಹಾಕೋದಿದೆಯಲ್ಲ, ಅದೊಂಥರ ನಮ್ಗೆ ಖುಷಿ ಆಗುತ್ತೆ. ಆದರೆ ಯಾವಾಗಂದರೆ ಆವಾಗ ಮಾಡೋ ಹಂಗಿಲ್ಲ ಈ ಗೆಜ್ಜೆ ವಸ್ತ್ರ. ಅದೆಲ್ಲ ಏನು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ಈಗ ನಾನು ದೇವರನ್ನು ಇಡುವಂತಹ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕೊಳ್ತಾ ಇದ್ದೀನಿ. ಈ ಅಷ್ಟದಳ ಪದ್ಮ ರಂಗೋಲಿ ಹೇಗೆ ಹಾಕೋಬೇಕು ಅಂದರೆ, ಮಧ್ಯದಲ್ಲಿ ಒಂದು ಚುಕ್ಕಿ ಇಟ್ಕೊಂಡು ಅದರ ಪಕ್ಕ ನಾಲ್ಕು ಚುಕ್ಕಿಗಳನ್ನ ಇಟ್ಕೋಬೇಕು ಈ ರೀತಿ. ಹಾಗೆಯೇ ಮುಂದೆ ಹಿಂದೆ ಎಲ್ಲ ಕಡೆಯೂ ನಾವು ಈ ರೀತಿ ನಾಲ್ಕು ಚುಕ್ಕಿಗಳನ್ನು ಇಟ್ಕೋಬೇಕು. ಮಧ್ಯದಲ್ಲಿ ಮಾತ್ರ ಒಂದು ಚುಕ್ಕಿ. ಈ ರೀತಿ ನಾಲ್ಕು ಚುಕ್ಕಿಗಳನ್ನು ಇಟ್ಕೊಂಡು ನಾವು ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋದು. ಒಂದೊಂದು ದೇವತೆಗಳಿಗೂ ಕೂಡ ಒಂದೊಂದು ರಂಗೋಲಿಗಳಿದೆ. ರಂಗೋಲಿಗಳ ಬಗ್ಗೆ ತಿಳ್ಕೊಳ್ತಾ ಹೋದರೆ ಅದು ಒಂದು ತುಂಬ ದೊಡ್ಡ ವಿಚಾರನೇ ಹೇಳ್ಬೋ ಅಂತ ಹೇಳ್ಬೋದು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದಂಥ ರಂಗೋಲಿ ಈ ಅಷ್ಟದಳ ಪದ್ಮ ರಂಗೋಲಿ ಅಂತ ಹೇಳಿ. ಅಷ್ಟದಳ ಅಂತ ಅಂದರೆ ಅಷ್ಟಲಕ್ಷ್ಮಿಯರ ಸಾಂಕೇತಿಕವಾಗಿ ಕಮಲದ ದಳದ ರೀತಿಯಲ್ಲಿ ಈ ರಂಗೋಲಿ ಇರುತ್ತೆ. ಈ ರಂಗೋಲಿಯನ್ನು ಬಿಟ್ಟು ಇದರ ಮೇಲೆ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿ ನಾವು ಪೂಜೆ ಮಾಡೋದೇ ಆದರೆ ಅದು ಆಷಾಢ ಲಕ್ಷ್ಮಿ ಆಗಿರ್ಬೋದು, ಸಂಪತ್ ಲಕ್ಷ್ಮಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಆಗಿರ್ಬೋದು, ವೈಭವ ಲಕ್ಷ್ಮಿ ಆಗಿರ್ಬೋದು, ಯಾವುದೇ ಲಕ್ಷ್ಮಿಯನ್ನು ನಾವು ಪೂಜೆ ಮಾಡಿದ್ರೆ ಶೀಘ್ರವಾಗಿ ಫಲ ಕೊಡ್ತಾಳೆ ಅಂತ ಹೇಳಿ. ಯಾಕೆ ಈ ರಂಗೋಲಿ ವಿಶೇಷ ಅಂತ ಅಂದರೆ, ಒಂದೊಂದು ದೇವತೆಗಳಿಗೆ ಒಂದೊಂದು ರಂಗೋಲಿ ಇರುತ್ತೆ ಅಂತ ಹೇಳಿದ್ನಲ್ವ. ಹಾಗೆಯೇ ನಮಗೂ ಕೂಡ ಎಲ್ ಒಂದೇ ಜೀವನದಲ್ಲಿ ಇಷ್ಟ ಇರುತ್ತಾ? ಎಲ್ಲ ಒಂದು ಊಟದಲ್ಲಿ ಒಂದು ಇಷ್ಟ ಇರುತ್ತೆ, ಮತ್ತು ಒಂದು ಊರು ಇಷ್ಟ ಇರುತ್ತೆ, ಒಂದು ಹೂವದಲ್ಲಿ ಹೂವು ಇಷ್ಟ ಇರುತ್ತೆ, ಒಂದು ಹಣ್ಣು ಅಷ್ಟು ಇಷ್ಟ ಇರುತ್ತೆ. ಆ ರೀತಿ ಒಂದೊಂದು ನಮಗೆ ಹೇಗೆ ಇಷ್ಟ ಇರುತ್ತೋ ಅದೇ ರೀತಿಯಾಗಿ ದೇವರುಗಳಿಗೂ ಕೂಡ ಈ ರೀತಿ ನೋಡಿ, ಮಧ್ಯದಲ್ಲಿ ಒಂದು ಚುಕ್ಕಿ ಇಟ್ಕೊಂಡು ಈ ಒಂದು ಇಷ್ಟೂ ಭಾಗಗಳು ನಾನು ನಾಲ್ಕು ನಾಲ್ಕು ಚುಕ್ಕಿಗಳನ್ನು ಇಟ್ಕೊಂಡಿದ್ದೀನಿ. ಎಂಟು ಮೂಲೆಗಳಲ್ಲೂ ಕೂಡ ನಾಲ್ಕು ಚುಕ್ಕಿಗಳನ್ನು ಇಟ್ಕೋಬೇಕು. ಈಗ ಈ ಒಂದು ಎರಡೂ ಚುಕ್ಕಿಗಳನ್ನು ಬಿಟ್ಬಿಡಬೇಕು. ಬಿಟ್ಟು ಮೂರನೇ ಚುಕ್ಕಿಗೆ ನಾವು ಸೇರಿಸ್ಬೇಕು. ಮೂರನೇ ಚುಕ್ಕಿಗೆ ನಾವು ದಳವನ್ನು ಸೇರಿಸ್ಕೊಳ್ತಾ ಬರಬೇಕು. ಮಧ್ಯದಲ್ಲಿರುವಂತಹ ಚುಕ್ಕಿ ಜೊತೆಗೆ ಇನ್ನೆರಡು ಚುಕ್ಕಿ ಬಿಟ್ಟು ಈ ಮೂರನೇ ಚುಕ್ಕಿಗೆ ದಳವನ್ನು ಸೇರಿಸ್ಕೊಳ್ತಾ ಬರಬೇಕು.
ಎಲ್ಲರೂ ಇದೇ ಶುಕ್ರವಾರದಿಂದ ಆಷಾಢ ಮಹಾಲಕ್ಷ್ಮಿ ವ್ರತವನ್ನು ಮಾಡಿ, ಅಂದರೆ ಆಷಾಢ ಮಹಾಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡಬೇಕು ಅಂದರೆ ನಾನು ಇವಾಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಅಷ್ಟದಳ ಪದ್ಮ ರಂಗೋಲಿ ಬಿಟ್ಕೊಂಡು ಅದರ ಮೇಲೆ ಲಕ್ಷ್ಮೀ ವಿಗ್ರಹವನ್ನು ಇಟ್ಟು, ಹಾಗೆ ಆ ಲಕ್ಷ್ಮೀ ವಿಗ್ರಹದ ಮುಂದೆ ಒಂದು ಪ್ಲೇಟನ್ನು ಇಟ್ಟು ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ತಾ ಬರಬೇಕು. ಪ್ರತಿನಿತ್ಯ ಈ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈಗ ಈ ಒಂದು ಕೊನೆಯಲ್ಲಿರುವಂಥ ಡಾಟಿಂದ ಈ ಒಂದು ಮಧ್ಯದಲ್ಲಿ ಇನ್ನೊಂದು ಡಾಟ್ ಇದೆ, ಅದಕ್ಕೆ ಸೇರಿಸ್ಕೊಬೇಕು. ನೋಡ್ತಾ ಇದ್ದೀರಾ ಅನಿಸುತ್ತೆ ನೀವು, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಿಮ್ಮೆಲ್ಲರಿಗೂ. ಈ ರೀತಿಯಾಗಿ ಸೇರಿಸ್ಕೊಳ್ತಾ ಬರಬೇಕು. ಅಂದರೆ ಅದರ ಔಟ್ಲೈನ್ ಥರ ನೀವು ಹಾಕ್ಕೊಬೇಕು. ಇವಾಗ ಒಂದು ದಳ ಹಾಕಿದ್ದೀರಲ್ಲ, ಅದೇ ದಳದ ಥರನೇ ಇನ್ನೊಂದು ದಳ ಔಟ್ಲೈನ್ನ ಹಾಕೊಳ್ಳೋ ಥರನೇ ಇದು. ಮೊದಲನೇ ಸತಿ ಬಿಡಬೇಕಾದ್ರೆ ಸ್ವಲ್ಪ ಗೊತ್ತಾಗೋದಿಲ್ಲ, ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಈ ಔಟ್ಲೈನ್ ಎಲ್ಲ ಕಡೆ ಹಾಕಿದಾದ್ಮೇಲೆ ನಾವು ಮತ್ತೆ ಇನ್ನೊಂದು ಎರಡು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇಲ್ಲಿ ಎರಡು ಡಾಟ್ಗಳು ಇನ್ನೆರಡಿದೆ. ಈಗ ನಾವು ಅದನ್ನು ಕೂಡ ಸೇರಿಸ್ಕೊಬೇಕು. ಹೇಗೆ ಸೇರಿಸ್ಕೊಬೇಕು ಅಂತ ತೋರಿಸ್ತೀನಿ ನೋಡಿ. ಈ ಒಂದು ಆಷಾಢ ಲಕ್ಷ್ಮಿ ಪೂಜೆಯಲ್ಲಿ ಪ್ರತಿನಿತ್ಯ ನೀವು ಕುಂಕುಮಾರ್ಚನೆ ಮಾಡಿ, ಹಾಗೆ ನೈವೇದ್ಯ, ಧೂಪ, ದೀಪ, ಇದು ಸರ್ವೇ ಸಾಮಾನ್ಯವಾಗಿ ನಾವು ನಿತ್ಯ ಪೂಜೆ ಮಾಡೋ ಥರನೇ. ಆದರೆ ಕುಂಕುಮಾರ್ಚನೆಯನ್ನು ನೀವು ತಪ್ಪದೇ ಈ ಆಷಾಢ ಮಹಾಲಕ್ಷ್ಮಿಗೆ ಮಾಡಬೇಕು. ತುಂಬ ಒಳ್ಳೆಯದು. ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲವೂ ಆಗತ್ತೆ. ಒಮ್ಮೆ ಮಾಡಿ ನೋಡಿ ಈ ವರ್ಷದಿಂದ. ನಾನು ಸುಮಾರು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಈ ಒಂದು ಆಷಾಢ ಲಕ್ಷ್ಮಿ ಪೂಜೆಯನ್ನು. ನಿಜವಾಗ್ಲೂ ನಾವು ಏನು ಅಂದ್ಕೊಂಡು ಮಾಡಿದ್ದೀವೋ ಅದೆಲ್ಲವೂ ಕೂಡ ಆಗಿದೆ. ನೀವು ಕೂಡ ಪ್ರಯತ್ನ ಮಾಡಿ ಆಷಾಢ ಲಕ್ಷ್ಮಿ ಪೂಜೆಯನ್ನು ಎಲ್ಲರೂ ಮಾಡಿ ಅಂತ ಹೇಳ್ತಾ, ಇವಾಗ ಈ ಒಂದು ಚುಕ್ಕಿಗೆ ಇನ್ನೊಂದು ಚುಕ್ಕಿ ಇನ್ನೆರಡು ಬ್ಯಾಲೆನ್ಸ್ ಇದೆ ನೋಡಿ, ಆ ಎರಡು ಚುಕ್ಕಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ನಾನಿಲ್ಲಿ ಹೇಳೋಕ್ಕಿಂತ ನೀವು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಈ ಒಂದು ಅಷ್ಟದಳ ಪದ್ಮ ರಂಗೋಲಿ ಹೇಗೆ ಬರುತ್ತೆ ಅಂತ ಹೇಳಿ. ಅದನ್ನು ನೀವು ಒಮ್ಮೆ ನೋಡಿದ್ರೆ ಗೊತ್ತಾಗೋದಿಲ್ಲ, ಇನ್ನೊಂದು ಸತಿ ಮತ್ತೆ ನೋಡಿದ್ರೇ ಗೊತ್ತಾಗತ್ತೆ ಅನಿಸುತ್ತೆ. ಅದನ್ನು ನೋಡಿಕೊಂಡು ನೀವು ರಂಗೋಲಿಯನ್ನು ಹಾಕ್ಕೊಳ್ಳಿ. ಈ ಆಷಾಢ ಲಕ್ಷ್ಮಿ ಪೂಜೆ ಮಾಡಬೇಕಾದಾಗ ಏನು ಮಂತ್ರ ಹೇಳಬೇಕು ಅಂತ ಅಂದರೆ, ಓಂ ಶ್ರೀಂ ಲಕ್ಷ್ಮೀ ನಮಃ ಅಂತ ಹೇಳಿದ್ರು ಸಾಕು. ಓಂ ಶ್ರೀಂ ಅಂತ ಹೇಳಿದ್ರು ಸಾಕು. ಯಾಕಂದರೆ ಶ್ರೀಂ ಅನ್ನೋದು ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ, ಗಮ್ ಅಂತ ಹೇಳೋದು ಗಣಪತಿ ಬೀಜಾಕ್ಷರಿ ಮಂತ್ರ, ದುಮ್ ಅಂತ ಹೇಳೋದು ದುರ್ಗೆಯ ಬೀಜಾಕ್ಷರಿ ಮಂತ್ರ. ಈ ರೀತಿಯಾದಂಥ ಬೀಜಾಕ್ಷರಿ ಮಂತ್ರಗಳನ್ನು ಹೇಳಿ ಪಠಿಸಿ ನಾವು ದೇವರ ಪೂಜೆ ಮಾಡಿದ್ರೆ ಶೀಘ್ರವಾಗಿ ಭಗವಂತ ನಮಗೆ ಒಲಿತಾನೆ ಅಂತ ಹೇಳ್ತಾರೆ. ಬೀಜಾಕ್ಷರಿ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಹೀಗೆ ಇವಾಗ ನಮ್ಮ ಹೆಸರು ಒಂದು ಇಟ್ಟಿರ್ತಾರೆ, ಆದರೆ ನಮ್ಮನ್ನು ಒಂದು ಪೆಟ್ ನೇಮಿಂದ ಕರೀತಾರಲ್ವ, ಪೆಟ್ ನೇಮಿಂದ ಕರೆದಾಗ ನಮಗೆ ಖುಷಿ ಆಗುತ್ತೆ ಅಲ್ವಾ.
ನಮ್ಮ ಹೆಸರು ಇಟ್ಟು ಕರೆಯೋಕ್ಕಿಂತ ಈ ಒಂದು ಬೇರೆ ಒಂದು ಪೆಟ್ ನೇಮು ಅಥವಾ ಪ್ರೀತಿಯಿಂದ ಕರೆಯುವಂತಹ ಹೆಸರುಗಳೆಲ್ಲ ನಮಗೆಷ್ಟು ಇಷ್ಟ ಆಗುತ್ತೆ, ಖುಷಿ ಆಗುತ್ತಲ್ವ. ಅದೇ ರೀತಿ ಈ ಬೀಜಾಕ್ಷರಿ ಮಂತ್ರ ಅಂತ ಹೇಳ್ಬೋದು. ಒಂದು ಎಕ್ಸಾಂಪಲ್ ರೀತಿ ನಿಮ್ಗೆ ಹೇಳಿದೆ. ಹಾಗೆ ಈ ಆಷಾಢ ಮಹಾಲಕ್ಷ್ಮಿ ವ್ರತದ ಜೊತೆಗೆ ನಮಗೆ ಈ ಅಮಾವಾಸ್ಯೆ ಆದ ಮಾರನೇ ದಿನದಿಂದನೇ ವಾರಾಹಿ ನವರಾತ್ರಿ ಪ್ರಾರಂಭ ಆಗುತ್ತೆ. ವಾರಾಹಿ ದೇವಿಯ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ವಾರಾಹಿ ನವರಾತ್ರಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ ಈಗಾಗಲೇ. ಹೋದ ವರ್ಷದ ಒಂದು ವಿಡಿಯೋ ನೀವು ನೋಡ್ಬೋದು. ವಾರಾಹಿ ನವರಾತ್ರಿಯನ್ನು ಆಚರಿಸಿ ಎಲ್ಲರೂ, ಯಾಕಂದರೆ ವಾರಾಹಿ ಲಕ್ಷ್ಮಿಯ ಸ್ವರೂಪಿಣಿ ಅಂತಲೇ ಹೇಳ್ತೀವಿ. ಹಾಗೆ ವಾರಾಹಿಯನ್ನು ಪೂಜೆ ಮಾಡೋದ್ರಿಂದ ಮಾಟ, ಮಂತ್ರ, ತಂತ್ರ, ಯಂತ್ರ ಯಾವುದೇ ಪ್ರಯೋಗಗಳಿದ್ದರೂ, ಕಣ್ಣು ದೃಷ್ಟಿಗಳಿದ್ದರೂ ಎಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ವಾರಾಹಿಗಿದೆ. ಇದು ನಮ್ಮ ಪುಟ್ಟ ದೇವರ ಮನೆಯಲ್ಲಿ ನಾನು ಪುಟ್ಟ ಮಂಟಪವನ್ನು ಸಿದ್ಧತೆ ಮಾಡಿದ್ದೀನಿ. ಹಾಗೆ ಕಳಸ ತೋರಿಸಿದ್ನಲ್ಲ, ಅದಕ್ಕೆಲ್ಲ ಎಲೆ ಜೋಡಿಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಹಾಗೆ ಈ ದೀಪವಲ್ಲಿಗೆ ಇನ್ನೊಂದು ದೀಪ ಇಟ್ಟಿದ್ದೀನಿ ನೋಡಿ, ಇದು ಕುಬೇರ ದೀಪ ಅಂತ. ಈ ಕುಬೇರ ದೀಪವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಲಕ್ಷ್ಮಿಯನ್ನು ಇಡುವಂತಹ ಜಾಗ ಅದು ಪುಟ್ಟ ಜಾಗ, ನಾನು ಪುಟ್ಟದಾಗಿ ಅದಕ್ಕೆ ಇಟ್ಕೊಂಡಿರೋದು ಈ ಒಂದು ಆಷಾಢ ಲಕ್ಷ್ಮಿಯನ್ನು ಅಲ್ಲಿಡೋಕೆ ಅಂತ. ಇದು ನಮ್ಮ ಮನೆಯಲ್ಲಿ ಸದಾ ಪೂಜೆ ಮಾಡುವಂತಹ ಶ್ರೀ ಸಂಪೂರ್ಣವರ ಮಹಾಲಕ್ಷ್ಮಿ ದೇವಿ ಅಂತ. ಈ ದೇವಿಯನ್ನು ಪ್ರತಿನಿತ್ಯ ನಾವು ಪೂಜೆ ಮಾಡ್ತೀವಿ. ಹಾಗೆ ಇದೊಂದು ಪುಟ್ಟು ಬಾಲಗಣಪತಿ, ಬಾಲಗಣಪತಿ ಅಂಬೆಗಾಲು ಇಟ್ಕೊಂಡಿರುವಂತಹ ಗಣಪತಿ. ಅಂಬೆಗಾಲು ಕೃಷ್ಣನ ನೋಡಿರ್ತೀರ, ಇದೊಂದು ಪುಟ್ಟು ಗಣಪತಿ. ಹಾಗೆ ಇದು ನನ್ನ ಅಣ್ಣಂದಿರು ನನ್ನ ಹುಟ್ಟಿದಬ್ಬಕ್ಕೆ ಅಂತ ಈ ವರ್ಷ ಕೊಟ್ಟಿರ್ತಕ್ಕಂಥ ಸರಸ್ವತಿಯ ಮೂರ್ತಿ. ಇದಕ್ಕೆ ಅಭಿಷೇಕ ಆಗಿರಲಿಲ್ಲ ಅಂತ ಇದನ್ನು ಕೂಡ ಅಭಿಷೇಕಕ್ಕೆ ಇಟ್ಕೊಂಡು ಈಗ ಅಮಾವಾಸ್ಯೆ ದಿನ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಕೊಂಡು ಅಭಿಷೇಕ ಮಾಡಬೇಕು. ಹಾಗೆ ಗೂಬೆ ನೋಡ್ತಾ ಇದ್ದೀರಾ, ಲಕ್ಷ್ಮಿಯ ವಾಹನ, ಇದನ್ನು ಕೂಡ ನಾನು ಸದಾ ಲಕ್ಷ್ಮಿಯ ಜೊತೆ ಇಟ್ಟಿರ್ತೀನಿ. ಹಾಗೆ ಈ ರೀತಿಯಾಗಿ ಮಾವಿನ ಸೊಪ್ಪೆಲ್ಲ ಹಾಕೊಂಡು ಹಾಕಿ ನಾನು ಈ ಒಂದು ಪುಟ್ಟ ಮಂಟಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆ ದೇವಿಯ ಅಭಿಷೇಕ ಹೇಗಾಯಿತು ಅಮಾವಾಸ್ಯೆ ದಿನ ಅಂತ ಈಗ ನೋಡ್ಕೊಂಡು ಬನ್ನಿ. ಅಮಾವಾಸ್ಯೆ ದಿನ ಈ ಒಂದು ಅಭಿಷೇಕ ಎಲ್ಲ ಮಾಡಿ, ಅಭಿಷೇಕ ಎಷ್ಟು ವಿಶೇಷ ಅಂತ ಅಂದರೆ, ಮುಷ್ಟಿಗಿಂತ ಎತ್ತರವಾದಂತಹ ದೇವರನ್ನು ಇಟ್ಕೊಂಡಾಗ ಈ ರೀತಿಯಾಗಿ ಅಭಿಷೇಕಾದಿಗಳನ್ನೆಲ್ಲ ಮಾಡಬೇಕಾಗತ್ತೆ. ಸಣ್ಣದಾಗಿ ಮುಷ್ಟಿ ಒಳಗಿದ್ದರೆ ಅಭಿಷೇಕ ಏನು ಅಗತ್ಯ ಇರೋದಿಲ್ಲ, ಮಾಡಿದ್ರೂ ಕೂಡ ತುಂಬ ಒಳ್ಳೆಯದು. ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಎಲ್ಲ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮುಷ್ಟಿಗಿಂತ ಮೇಲೆ ಇರುವಂಥ ದೇವತೆಗಳಿಗೆ ಈ ರೀತಿಯಾದಂಥ ವಿಶೇಷ ದಿನಗಳಲ್ಲೆಲ್ಲ ಅಭಿಷೇಕ ಮಾಡಬೇಕಾಗತ್ತೆ. ದೇವರಿಗೆ ಒಂದೊಂದು ಅಭಿಷೇಕ ಮಾಡೋದ್ರಲ್ಲಿ ಏನೇನು ಫಲ ಇದೆ ಅಂತ ನಮ್ಮ ಒಂದು ಚಾನೆಲ್ನಲ್ಲಿ ವಿಡಿಯೋ ಇದೆ, ನೀವು ತಪ್ಪದೆ ಹೋಗಿ ನೋಡಿ. ಏನು ಮಾಡಿದ್ರೆ ನಮಗೆ ಯಾವ ಫಲ ಬರುತ್ತೆ, ನೀರಿಂದ, ಹಾಲಿಂದ, ಮೊಸರಿಂದ, ತುಪ್ಪದಿಂದ, ಜೇನುತುಪ್ಪದಿಂದ, ಕಲ್ಸಕ್ಕರೆಯಿಂದ, ಹಾಗೆ ಕಬ್ಬಿನ ಹಾಲಿಂದ, ಪಂಚಾಮೃತದಿಂದ, ಆ ಎಳ್ನೀರಿಂದ, ಈ ರೀತಿಯಾದಂಥ ಎಲ್ಲದರ ಬಗ್ಗೆ ಮಾಹಿತಿ ಕೂಡ ಇದೆ.
ಈ ಆಷಾಢದಲ್ಲಿ ಅಭಿಷೇಕ ಆದ ನಂತರ ಅಲಂಕಾರ ಕೂಡ ಆಗಿದೆ ದೇವ್ರದ್ದು. ಯಾವ ರೀತಿಯಾಗಿ ನಾವು ಅಲಂಕಾರ ಮಾಡಿದ್ದೀವಿ ಅಂತ ನೀವಿವಾಗ ನೋಡಿ. ಇವತ್ತು ಇವತ್ತು ಅಮಾವಾಸ್ಯೆ ಪ್ರಯುಕ್ತ ಮುತ್ತುಮಾರಿಯಮ್ಮ ಅಲಂಕಾರ ಮಾಡಿದ್ದೀನಿ. ಯಾಕಂದರೆ ಶಕ್ತಿ ದೇವತಾ ಆರಾಧನೆ ತುಂಬ ವಿಶೇಷ. ಈ ರೀತಿಯಾಗಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಹಾಗೆ ಚಾಮುಂಡೇಶ್ವರಿಯ ವರದಂತಿ ಎಲ್ಲವನ್ನ ಆಚರಿಸ್ತೀವಿ. ನೀವೆಲ್ಲರೂ ನಮ್ಮ ಚಾನೆಲ್ನ ಹೀಗೆ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಅವರು ನೋಡಲಿ, ಅದರಿಂದ ನಿಮಗೂ ಕೂಡ ಫಲ ಸಿಗಲಿ. ಎಲ್ಲರಿಗೂ ನಮಸ್ಕಾರ.